ಅಬ್ಬರಿಸು ಬೊಬ್ಬಿರಿದರೆಲ್ಲರಿಗೂ ಭಯವಿಲ್ಲ, ಹೆದರಿಸುವ ಬೆದರಿಸುವ ಮಾತುಗಳೇನಿದ್ದರೂ ಗಂಟಲ ಒಳಗೆ ಎನ್ನುವ ಮೂಲಕ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಪ್ರತಿಭಟನೆ ಮಾಡಿದ ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಪ್ರತಿಭಟನೆ ಮಾಡಿದ ಬಳಿಕ ಕುಮಾರ್ ಬಂಗಾರಪ್ಪ ತಮ್ಮ FB ಖಾತೆಯಲ್ಲಿ ಈ ಪೋಸ್ಟ್ ಅನ್ನ ಹಾಕಿದ್ದಾರೆ. ಕುಮಾರ್ ಬಂಗಾರಪ್ಪ ಹಾಗೂ ಮಧು ಬಂಗಾರಪ್ಪ ಇವರಿಬ್ಬರು ಸಹ ರಾಜಕೀಯ ವಿರೋಧಿಗಳು. ಒಬ್ಬರು ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ ಮತ್ತೊಬ್ಬರು ಬಿಜೆಪಿಯಲ್ಲಿದ್ದಾರೆ. ಇಬ್ಬರು ಸಹ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರ ಪುತ್ರರು. ಚುನಾವಣೆಯಲ್ಲಿ ಪರಸ್ಪರ ಎದುರಾಳಿಗಳಾಗಿ ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಸ್ಪರ್ಧೆ ಮಾಡ್ತಾ ಬರ್ತಾ ಇರೋ ಕುಮಾರ್ ಬಂಗಾರಪ್ಪ ಹಾಗೂ ಮಧು ಬಂಗಾರಪ್ಪ ರಾಜಕೀಯ ಎದುರಾಳಿಗಳ ಜೊತೆಗೆ ಕುಟುಂಬದ ವೈಮನಸ್ಸು ಅವರ ಜೊತೆಗೆ ಸೇರಿದೆ. ಮಧು ಬಂಗಾರಪ್ಪ ಅವರ ಜೊತೆಗೆ ಅವರ ಎಲ್ಲಾ ಸಹೋದರಿಯರ ಜೊತೆಗಿದ್ದಾರೆ. ಆದರೆ ಕುಮಾರ್ ಬಂಗಾರಪ್ಪ ಅವರ ಸಹೋದರಿಯರ ಬೆಂಬಲವಿಲ್ಲದೆ ದೂರ ಇದ್ದಾರೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಏನು ವೈಮನಸ್ಯ ಇದೆ ಅದೀಗ ರಾಜಕೀಯ ತಿಕ್ಕಾಟಕ್ಕೆ ಕಾರಣ ಆಗಿದೆ. ಬಂಗಾರಪ್ಪ ಅವರ ಪುತ್ರಿ ಗೀತಾ ಅವರು ಶಿವರಾಜ್ ಕುಮಾರ್ ಅವರನ್ನ ಮದುವೆ ಆಗಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಸಂಬಂಧವನ್ನು ಬೆಳೆಸಿದ್ರು ಬಂಗಾರಪ್ಪನವರು. ಗೀತಾ ಶಿವರಾಜ್ ಕುಮಾರ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಈ ಹಿಂದೆ 2013ರಲ್ಲಿ ಮಾಡಿದ್ರಲ್ಲಾದ್ರೂ ಆಗಿರ್ಬೋದು ಅಥವಾ ಈಗ ಸ್ಪರ್ಧೆ ಮಾಡಿದ ಸಂದರ್ಭ ಆದ್ರೂ ಆಗಿರ್ಬೋದು, ಎರಡೂ ಸಂದರ್ಭದಲ್ಲೂ ಶಿವರಾಜ್ ಕುಮಾರ್ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಪ್ರಚಾರವನ್ನ ಮಾಡಿದ್ರು. ಈ ಹಿಂದೆಯೂ ಮಾಡಿದ್ರು, ಮೊನ್ನೆಯೂ ಸಹ ಮಾಡಿದ್ರು. ಆದರೆ ಗೀತಾ ಶಿವರಾಜ್ ಕುಮಾರ್ ಅವರು ಕಾಂಗ್ರೆಸ್ ಅಭ್ಯರ್ಥಿ, ಕುಮಾರ್ ಬಂಗಾರಪ್ಪ ಬಿಜೆಪಿಯ ನಾಯಕ, ಬಿಜೆಪಿಯ ಅಭ್ಯರ್ಥಿ ಆಗಿದ್ರೆ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ. ಹಾಗಾಗಿ ಅವರ ವಿರುದ್ಧ ಸಹಜವಾಗಿ ಅವರು ಟೀಕೆಯನ್ನ ಮಾಡಬೇಕಾಗುವಂತು. ಆದ್ರೆ ಶಿವರಾಜ್ ಕುಮಾರ್ ಅವರ ವಿರುದ್ಧ ಟೀಕೆಯನ್ನ ಮಾಡುವಾಗ ಬಳಸಿದಂತ ಪದಗಳೇನಿದೆ ಅದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಶಿವರಾಜ್ ಕುಮಾರ್ ಅವರ ಬಗ್ಗೆ ಕುಮಾರ್ ಬಂಗಾರಪ್ಪ ಅವರು ಹೇಳಿದಂತ ಮಾತುಗಳು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾಗಿ ಕುಮಾರ್ ಬಂಗಾರಪ್ಪ ಅವರ ಎದುರೇ ಮನೆ ಎದುರಿಗೆ ಅವರು ಹೋಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆದರೆ ಪ್ರತಿಭಟನೆಯನ್ನ ಮಾಡಿದ ನಂತರ ಕುಮಾರ್ ಬಂಗಾರಪ್ಪ ಮತ್ತೆ FBಯಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಬ್ಬರಿಸಿ ಬೊಬ್ಬಿರಿದರೆಲ್ಲರಿಗೂ ಭಯವಿಲ್ಲ. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದಂತ ಬಬ್ರುವಾಹನ ಸಿನಿಮಾದ ಒಂದು ಹಾಡಿನಲ್ಲಿ ಬರ್ತಕ್ಕಂಥ ಒಂದು ಸಾಲು. ಆ ಸಾಲನ್ನು ತಮ್ಮ FB post ಅಲ್ಲಿ ಹಾಕುವ ಮೂಲಕ ಅವರು ಮತ್ತೆ ಟಕ್ಕರ್ ಕೊಟ್ಟಿದ್ದಾರೆ. ಶಿವರಾಜ್ ಕುಮಾರ್ ಅವರಿಗೆ ಟಕ್ಕರ್ ಕೊಟ್ಟಿದ್ದಾರೆ, ಅವರ ಅಭಿಮಾನಿಗಳಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಮಧು ಬಂಗಾರಪ್ಪ ಅವರಿಗೆ ಅವರು ಈ ಟಕ್ಕರನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅವರು ಇಲ್ಲಿ ಜೊತೆಗೆ ಈ ಪೋಸ್ಟ್ನ ಜೊತೆಗೆ ಅವರು BV Raghavendra ಅವರ ಪೋಸ್ಟ್ ಅನ್ನು ಸಹ, ಅವರಿಗೆ ಶುಭಾಶಯ ಹೇಳ್ತಕ್ಕಂಥ ಪೋಸ್ಟ್ ಅನ್ನು ಸಹ, ಚಿತ್ರವನ್ನು ಸಹ ಬಳಸಿದ್ದಾರೆ. ಅಂದ್ರೆ ಅವರು ಗೀತಾ ಶಿವರಾಜ್ ಕುಮಾರ್ ಸೋತಿದ್ದಾರೆ, ನಮ್ಮ ಅಭ್ಯರ್ಥಿ BV Raghavendra ಗೆದ್ದಿದ್ದಾರೆ, ಏನು ಅಬ್ಬರಿಸಿದ್ರೇನು, ಏನು ಬೊಬ್ಬಿರಿದ್ರೇನು, ಏನು ಭಯ ಇಲ್ಲ, ಯಾರು ಸೋಲ್ಬೇಕು ಅವರು ಸೋತಾಯ್ತು, ಯಾರು ಗೆಲ್ಬೇಕು ಅವರು ಗೆದ್ದಾಯ್ತು ಅಂತ ಹೇಳಿ ಅವರು ಈ ಮಾತನ್ನ ಹೇಳಿದ್ದಾರೆ. ಈಗ ಕುಮಾರ್ ಬಂಗಾರಪ್ಪ ಅವರು ಮತ್ತೆ ಹಾಕಿರ್ತಕ್ಕಂಥ ಪೋಸ್ಟ್ ಏನಿದೆ ಅದು ಈಗ ಮತ್ತೆ ಚರ್ಚೆಗೆ ಕಾರಣ ಆಗುತ್ತೆ. ಈ ಹಿಂದೆ ಅವರು ಗೀತಾ ಶಿವರಾಜ್ ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅವರ ಬಗ್ಗೆ ಹಾಕಿದಂಥ ಪೋಸ್ಟ್ ಅಷ್ಟೇ ವಿವಾದಕ್ಕೆ ಕಾರಣ ಆಯಿತು. ಮತ್ತೆ ಈಗ ಹೆದರಿಲ್ಲ ಅಂತ ಪೋಸ್ಟ್ ಹಾಕೋದ್ರ ಮೂಲಕ ಅವರು ಈ ಹಿಂದೆ ಹಾಕಿದಂಥ ಪೋಸ್ಟ್ನಲ್ಲಿ ಹೇಳಿದಂಥ ಮಾತುಗಳನ್ನ ಮತ್ತೆ ಕುಮಾರ್ ಬಂಗಾರಪ್ಪ ಸಮರ್ಥನೆ ಮಾಡ್ಕೊಂಡಿದ್ದಾರೆ.